ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಮಲ್ಲಿಗೆ ಹೂವಿನಂಥ ಮೃದುವಾದ ಇಡ್ಲಿಯನ್ನು ಯಾವ ರೀತಿ ಮಾಡೋದಂತ ಮತ್ತು ಅದರ ಜೊತೆ ಸಾಂಬಾರು ಚಟ್ನಿ ಯಾವ ರೀತಿ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡೋಣ.
ನೋಡ್ರಿ ಸ್ನೇಹಿತರೆ, ಇವತ್ತಿನ ದಿವಸ idli sambar chutney ಮಾಡೋ ವಿಧಾನವನ್ನು ಹೇಳಿಕೊಡ್ತೇನೆ. ಈಗ ಇದು ಉದ್ದಿನಬೇಳೆ ಸುಮಾರು 6-8 ತಾಸು ನೆನೆ ಇಟ್ಟಿದ್ದೇನೆ. ಇದನ್ನು 2ರಿಂದ 3 ಸಲ ಸ್ವಚ್ಛಾಗಿ ತೊಳೆದುಕೊಳ್ಳುತ್ತೇನೆ, ನೀರು ಬೆಸೆದು ತೊಳೆದುಕೊಳ್ಳುತ್ತೇನೆ. ನೋಡಿ ಸ್ನೇಹಿತರೆ, ಉದ್ದಿನಬೇಳೆ ನೆನೆ ಇಟ್ಟಿಗೆ ಚೆನ್ನಾಗಿ 3 ಸಲ ತೊಳೆದಿದ್ದೇನೆ. ಈ ಗ್ಲಾಸಿಂದ ಪೂರ್ಣ ಗ್ಲಾಸ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದೇ ಗ್ಲಾಸ್ನಿಂದ ಎರಡು ಗ್ಲಾಸ್ ಇಡ್ಲಿ ರವೆ ತೊಗೊಂಡಿದ್ದೀನಿ. ಮಾರ್ಕೆಟ್ನಲ್ಲಿ ತಂದು ಇಡ್ಲಿ ರವೆ ಇದು. 2 ಗ್ಲಾಸ್ ರವಕ್ಕೆ ಪೂರ್ಣ ಗ್ಲಾಸ್ನಷ್ಟು ಉದ್ದಿನಬೇಳೆ ಅಳತೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ, ಈಗ ಉದ್ದಿನಬೇಳೆನ ಅಗದಿ ಸಣ್ಣ ಆಗುವಾಗೆ ಮಿಕ್ಸರ್ ಹಚ್ಕೊಳ್ತೀನಿ. ನೋಡಿರಿ, ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೀವು 2 ಸಲನೂ ಹಾಕ್ಬೋದು, ಇಲ್ಲ ಒಂದೇ ಸಲ ಮಾಡ್ಕೋಬೋದು. ನೀರು ಮಿಕ್ಸಿ ಮಾಡುವಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಪ್ರಮಾಣ ತಕ್ಕಷ್ಟು ನೀರು ಹಾಕೋತ ಹೋಗ್ಬೇಕು. ಪೂರ್ತಿ ನಾಯಿಸ ಆಗಿ ಉದ್ದಿನಬೇಳೆ ಎಲ್ಲ ಸಣ್ಣ ಆಗ್ಬೇಕು, ಅಲ್ಲಿವರೆಗೆ ಮಿಕ್ಸರ್ನ ಆಮೇಲೆ ತೋರಿಸ್ತೀನಿ ಮತ್ತೆ. ನೋಡಿ ಸ್ನೇಹಿತರೆ, ಉದ್ದಿನಬೇಳೆ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇನ್ನು ನಾನು ಇದಕ್ಕೆ ಒಂದು ಪಾತ್ರೆಗೆ ತೆಗಿತೀನಿ. ಇಡ್ಲಿ ರವೆ ಮಾರ್ಕೆಟ್ನಿಂದ ತಂದಂಥ ಇಡ್ಲಿ ರವೆ 2 ಗ್ಲಾಸ್ ಅದು. ಇದು 2 ಗ್ಲಾಸನ್ನು ನಾನು ಈ ಪಾತ್ರೆಗೆ ಹಾಕ್ಕೊಂಡು ಒಂದು ಸಲ ತೊಳ್ಕೊತೀನಿ. ನೋಡಿ ಸ್ನೇಹಿತರೆ, ಇಡ್ಲಿ ರವಾನ ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ರುಬ್ಬಿದಂತಹ ಮಿಕ್ಸರ್ಗೆ ಹಾಕಿದಂತಹ ಉದ್ದಿನ ಬೇಳೆಯನ್ನು ಇದನ್ನು ಇದಕ್ಕೆ ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ತೀನಿ ಇದನ್ನು. ನೋಡಿ ಸ್ನೇಹಿತರೆ, ಈಗ ಇದನ್ನು ಈ ರೀತಿಯಾಗಿ ರವೆ ಜೊತೆಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರವನ್ನು ತೊಳೆದು ಅದು ಸ್ವಲ್ಪ ನೀರ ಇದಕ್ಕೆ ಹಾಕೋದು. ಈ ರೀತಿ ಕೈ ಆಡಿಸ್ಬೇಕು. ಉದ್ದಿನ ಹಿಟ್ಟು ಮತ್ತು ರುಬ್ಬಿದಂಥದ್ದು ಮತ್ತು ರವೆ ಚೆನ್ನಾಗಿ ಮಿಶ್ರಣ ಆಗಬೇಕು. ಈ ರೀತಿ ಗರ ಗರ ತಿರುಗಿಸಿ ಮಿಶ್ರಣ ಮಾಡಬೇಕು, ಅದು ಉಳಿಬಾರ್ದು ಒಂದು ಕಡೆ. ನೋಡ್ರಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ನೋಡಿ ಸ್ನೇಹಿತರೆ, ಈಗ ಅದಕ್ಕೆ ಸ್ವಲ್ಪ ತಿನ್ನು ಸೋಡಾ ಹಾಕ್ತೇನೆ. ಹಾಕಿ ಮತ್ತೆ ಪುನಃ ಕೈ ಆಡಿಸ್ತೀನಿ. ಕೈ ಆಡಿಸಿ ಇದನ್ನು ಮುಚ್ಚಿಟ್ಟು ಬಿಡ್ತೇನೆ. ಮುಂಜಾನೆವರೆಗೆ ಇದು ಇದಾಗಿರ್ತದೆ, ಚಲೋ ಹೊತ್ತಿಗೆ ನೆನೆದು ಮತ್ತೆ ಅಗದಿ ಉಬ್ಬಿ ಬಂದಿರ್ತದೆ. ನೋಡಿ ಸ್ನೇಹಿತರೆ, ಈಗ ಇದನ್ನು ಈ ಇವತ್ತಿನ ಪ್ರೊಸೀಜರ್ ಪೂರ್ತಿ ಇದ್ರೆ ಮುಗೀತು. ಮುಂಜಾನೆ ಏನೈತಿ ಇಡ್ಲಿ ಮಾಡೋದು ಮತ್ತು ಚಟ್ನಿ ಮತ್ತು ಸಾಂಬಾರು ಮಾಡೋದನ್ನು ಹೇಳಿಕೊಡ್ತೇನೆ.
ನೋಡಿ ಸ್ನೇಹಿತರೆ, ಈಗ ಇಡ್ಲಿ ಮಾಡ್ಬೇಕಾರೆ ಒಂದು ದಿವ್ಸ ಮುಂಚಿತ ಹಿಂದಿನ ರಾತ್ರಿ ಏನೈತಿ ಈ ಟೈಪ್ ಎಲ್ಲ ತಯಾರು ಮಾಡ್ಕೋಬೇಕು. ಉದ್ದಿನ ಬೇಳೆ ಎಂಥರ ಪೂರ್ತಿ ಮಿಕ್ಸಿ ಮಾಡಿಕೊಂಡು ಈ ರೀತಿ ಮಾಡಿಕೊಂಡು ಇದನ್ನೇನೈತಿ ಒಂದು ರಾತ್ರಿ ಮುಚ್ಚಿಡ್ಬೇಕು ಸ್ನೇಹಿತರೆ. ಒಂದು ರಾತ್ರಿ ಮುಚ್ಚಿಡಬೇಕು. ಇದು ಒಂದು ರಾತ್ರಿ ಮುಚ್ಚಿಟ್ಟಿದ ಬಳಿಕ ಏನೈತಿ ನಾಳೆ ಬೆಳಿಗ್ಗೆ ಇದನ್ನು ನಾವು ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಮಾಡೋದು ಯಾವ ರೀತಿ ಅಂತ ನಾವು ನಿಮ್ಗೆ ವಿಡಿಯೋದಾಗ ತೋರಿಸ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡಿ idli sambar ಮಾಡೋ ಸಂಬಂಧ ಇದನ್ನು ಕುಕ್ಕರ್ ತಯಾರು ಮಾಡ್ಕೊಂಡಿವಿ. ಈಗ ಮೊದಲಿಗೆ ಹೆಸರುಬೇಳೆ ಹಾಕ್ತೀವಿ ಒಂದು ಕಪ್ಪು. ಆಮೇಲೆ ಇದನ್ನು ಫ್ಲವರ್ ಹಾಕ್ತೀವಿ. ಫ್ಲವರ್ ಆದಮೇಲೆ ಕ್ಯಾಬೇಜ್ ಹಾಕ್ತೀವಿ, ಸೌತೆಕಾಯಿ ಮತ್ತು ಟೊಮೆಟೊ, ಬಟಾಟಿ ಎರಿಚಿ ಏನೈತಿ ಹೋಳಿ ಸ್ವಲ್ಪ ನೀರನ್ನೇ ಹಾಕಿಟ್ಟಿವಿ. ಯಾಕಂದ್ರೆ ಅವು ಹಂಗೆ ಇಟ್ಟರೆ ಕಪ್ಪಾಗ್ತವೆ ಸ್ನೇಹಿತರೆ. ಅದ್ರ ಸಂಬಂಧ ಇದ್ರಾಗ ನೀರನ್ನೇ ಹಾಕಿಟ್ಟಿವಿ ಅದನ್ನು. ಈಗ ಬಟಾಟೆ ಹಾಕ್ತಾಯಿದ್ದೀವಿ ಈಗ. ಆಮೇಲೆ 2 ಗ್ಲಾಸ್ ಆಗೋಷ್ಟು ನೀರು ಸ್ನೇಹಿತರೆ. ಅರಿಶಿನ ಪುಡಿ ಹಾಕ್ತೀವಿ ಈಗ. 1 ಟೀ ಸ್ಪೂನ್ ಜೀರಿಗೆ ಸ್ನೇಹಿತರೆ, 1 ಟೀ ಸ್ಪೂನ. ಇವೆಲ್ಲ ಹಾಕಿ ಏನೈತಿ ಈಗ ಇದನ್ನು ಕುಕ್ಕರ್ ಇಡ್ತೀವಿ ಸ್ನೇಹಿತರೆ. ಈಗ ಪದಾರ್ಥಗಳು ಹಾಕಿ ಈಗ ಮೂರು ವಿಸಿಲ್ ಹೊಡಿಸ್ತೀವಿ ಈಗ.
ನೋಡಿ ಸ್ನೇಹಿತರೆ, ಇಡ್ಲಿಗೆ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡೋದ್ರ ಜೊತೆ ಇದು ಮಾಡ್ತೀನಿ. ಈಗ ಕೊಬ್ಬರಿ ಸಣ್ಣಗೆ ಹೆಚ್ಚಿದ್ದೀನಿ. ಕೊಬ್ಬರಿಯನ್ನು ಮಿಕ್ಸರ್ಗೆ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಪುಟಾಣಿ 1 ಕಪ್ನಷ್ಟು, 1 ಕಪ್ನಷ್ಟು ಪುಟಾಣಿ, ಇದು ಕರಿಬೇವು, ಸ್ವಲ್ಪ ಕರಿಬೇವು ಪ್ರಮಾಣ ಹೆಚ್ಚಿಡ್ಬೇಕು ಇದಕ್ಕೆ, ಅಂದ್ರೆ ಕರಿಬೇವಿನಿಂದ ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ಸ್ವಲ್ಪ ಹಾಕೀನಿ. ಆಮೇಲೆ ಹಸಿಮೆಣಸಿಕಾಯಿ, ನಿಮ್ಗೆ ರುಚಿ ಎಷ್ಟು ಬೇಕು ಖಾರ ಆ ಪ್ರಕಾರ ಹಸಿಮೆಣಸಿಕಾಯಿ ಉಪಯೋಗ ಮಾಡಿರಿ. ಆಮೇಲೆ ಹಸಿ ಶುಂಠಿ 1 ಇಂಚಿನಷ್ಟು, ಒಂದು ಸ್ವಲ್ಪ ಕೊತ್ತಂಬರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿರ್ತದೆ. ಇದನ್ನು ಜೀರಿಗೆ ಸ್ವಲ್ಪ 1 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕಿ ಇದನ್ನು ಏನು ಮಾಡ್ತೀವಿ ಈಗ ಮಿಕ್ಸರ್ಗೆ ಹಚ್ಕೋತೀನಿ. ಹೇಳಿ
ಇವೆಲ್ಲ ಮಿಕ್ಸ್ ಮಾಡಿ ಏನೈತಲ್ಲ ಸ್ನೇಹಿತರೆ, ಪೂರ್ತಿ ಮಿಕ್ಸ್ ಮಾಡ್ಕೊತೀವಿ ಅಂತ ಮಿಕ್ಸ್ ಮಾಡಿ ಇಡ್ಲಿಗೆ ಚಟ್ನಿ ತಯಾರು ಮಾಡ್ತೀವಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವು ಇಡ್ಲಿ ಚಟ್ನಿ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೀನಿ. ಈ ರೀತಿ ನೈಸ್ ಆಗ್ಬೇಕು ಆಗಿದ್ದ. ಈಗ ಅದನ್ನೊಂದು ಪಾತ್ರೆಗೆ ತೆಗಿತೀನಿ.
ನೋಡ್ರಿ ಸ್ನೇಹಿತರೆ, ಈಗ ಇಡ್ಲಿಗೆ ಚಟ್ನಿ ಮಾಡಕ್ಕೆ ಒಗ್ಗರಣೆ ತಯಾರು ಮಾಡ್ತೀವಿ. ಈಗ ಅಡಿಗೆ ಎಣ್ಣೆ ಹಾಕೊಂಡ್ರಿ ಒಳಗಡೆ ಎಣ್ಣೆ ಪೂರ್ತಿ ಕಾದೈತಿ. ಈಗ ನೋಡ್ರಿ ಸಾಸಿವೆ ಹಾಕ್ತೀವಿ ಅತ್ತ 2 ಟೀ ಸ್ಪೂನ್ ಅಟ್ಟು ಯಂತ್ರ ಸಾಸಿವೆ ಹಾಕ್ತೀವಿ ಒಗ್ಗರಣೆಗೆ. ಈಗ ನೋಡ್ರಿ ಜೀರಿಗೆ 2 ಟೀ ಸ್ಪೂನ್ ಜೀರಿಗೆ ಹಾಕ್ತೀವಿ ಅತ್ತ. ಈಗ ಕರಿಬೇವು ಹಾಕ್ತೀವಿ. ಉದ್ದಿನಬೇಳೆ 2 ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನ್ ಹಾಕ್ತೀವಿ ಉದ್ದಿನಬೇಳೆ. ಇದು ಕಡಲೆಬೇಳೆ 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನ್ ಹಾಕಬೇಕು. ಈಗ ನೋಡ್ರಿ ಸಂಪೂರ್ಣವಾಗಿ ಅದನ್ನ ಪೂರ್ತಿ ತಿರುಗಾಡ್ಬೇಕು. ಅದನ್ನು ಆ ಪೂರ್ತಿ ಎಣ್ಣೆ ಒಳಗೆ ಪೂರ ಇದನ್ನ ಹಾಕ್ಬೇಕ್ರಿ. ಅದು ಬಿಳಿಯಲ್ಲಿ ಹಾಕ್ತೀವಿ ಸ್ವಲ್ಪ. ಇವೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ ರೀ ಪೂರ್ತಿ ಚಟ್ನಿ, ಕೊಬ್ಬರಿ ಚಟ್ನಿ ಇಡ್ಲಿ ಜೊತೆ ತಿನ್ನಾಕ ಬಾಯಾಡ್ಸಕದು. ಇದು ನೋಡ್ರಿ ಹಿಂಗು ಸ್ವಲ್ಪ ಪ್ರಮಾಣ ಹಿಂಗೆ ಹಾಕ್ತೀವತ್ತ. ಈಗ ನೋಡ್ರಿ ಬ್ಯಾಡಿ ಮೆಣಸಿನ್ಕಾಯಿ ಹಾಕ್ತೀವಿ. ಇದು ಕೆಂಪು ಮೆಣಸಿನ್ಕಾಯಿ, ಈ ಕಡೆ ನಾವು ಬ್ಯಾಡಿಗೆ ಮೆಣಸಿನ್ಕಾಯಿ ಅಂತೀವಿ ಈ ಕಡೆ ನಾವು. ಇದನ್ನತಿ 2ರಿಂದ 3 ಹಾಕಿರ್ತೀವಿ ಸ್ನೇಹಿತರೆ. ನೀವು ಅದ್ರ ನೀವು ಹೆಚ್ಚಾಗಿ ಖಾರ ತಿಂತಿದ್ರೆ ನೋಡ್ಕೊಂಡು ಪ್ರಮಾಣ ಮೇಲೆ ಹಾಕೋಬೇಕು ನೀವು ಸ್ನೇಹಿತರೆ. ಈಗ ಸ್ನೇಹಿತರೆ ಬರ್ಸಿನ ಅರ್ಸಿ ಹೊತ್ತ ಈಗ ಒಗ್ಗರಣೆ ತಯಾರಿ ಪೂರ್ತಿ ಸಂಪೂರ್ಣ ಆಗೈತಿ. ಈಗ ಇದೇ ಮಾಡ್ತೀವಿ ಸ್ವಲ್ಪ ಆರ್ಬೇಕ್ರಿ, ಯಾಕಂದ್ರೆ ಬಿಸಿ ಇದ್ದಾಗ ಹಾಕಾಕ್ ಬರೋದಿಲ್ಲ ಇದಕ್ಕೆ ಯಂತ್ರ ಚಟ್ನಿಗೆ. ಈಗ ನೋಡ್ರಿ ಚಟ್ನಿ ತಯಾರು ಮಾಡ್ಕೊಂಡಿಲ್ಲ, ಪೂರ್ತಿ ಮಿಕ್ಸರ್ ಹಚ್ಚಿ ಕೊಬ್ಬರಿ ಇದು ಮಾಡಿ ಮಿಕ್ಸರ್ ಕಚ್ಕೊಂಡಿಲ್ಲ, ಅದು ಪೂರ್ತಿ ತಯಾರಾಗೈತಿ. ಈಗ ಅದಕ್ಕೆ ಇದು ಆರಿದ ಬಳಿಕ ಏನೈತಿ ಇದಕ್ಕೆ ಹಾಕ್ತೀವಿ ಅತ್ತ ಕೊಬ್ಬರಿ ಚಟ್ನಿ ಹಾಕ್ತೀವಿ. ಆಮೇಲೆ ಕೊಬ್ಬರಿ ಚಟ್ನಿ ಹಾಕಿದ ಬಳಿಕ ಸಂಪೂರ್ಣ ತಯಾರಾಕತ್ತಿರೋದು. ವೇಟ್ ಮಾಡಿ ಸ್ನೇಹಿತರೆ, ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಏನೋ ಸಾಂಬಾರು ಮಾಡ್ಕೋಬೇಕು, ಇಡ್ಲಿ ಮಾಡ್ಕೋಬೇಕು. ಬನ್ನಿ ಸ್ನೇಹಿತರೆ ಮುಂದೆ ನೋಡೋಣ ಅಂತ. ಈಗ ನೋಡಿ ಸ್ನೇಹಿತರೆ, ಈಗ ಕೊಬ್ಬರಿ ಚಟ್ನಿ ಮಿಕ್ಸರ್ ಕಚ್ಕೊಂಡಿಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕ್ತೀರಿ. ಸಕ್ಕರೆ ಅದಕ್ಕೆ ಹಾಕ್ತಿಂದ್ರೆ ಸ್ವಲ್ಪ ರುಚಿ ಬರಲತ್ತ ಹಾಕ್ತೀವಿ ಸ್ನೇಹಿತರೆ. ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಚೆನ್ನಾಗಿ. ಸಕ್ಕರೆ ಉಪ್ಪು ಏನೈತಿ ಎಲ್ಲ ಪೂರ್ತಿ ಮಿಕ್ಸ್ ಆಗ್ಬೇಕ್ರಿ ಅದ್ರಾಗ. ಈಗ ನೋಡ್ರಿ ಒಗ್ಗರಣೆ ಆರೈತಿ, ಒಂದು 5 ನಿಮಿಷ ಇಟ್ಟಿನಿ ನಾನು. 5 ನಿಮಿಷ ನಂತರ ಆರೈತ್ರಿ. ಈಗ ಬಿಸಿ ಇದ್ದಾಗ ಇದಕ್ಕೆ ಹಾಕ್ಬಾರ್ದು, ಕೊಬ್ಬರಿ ಚಟ್ನಿ ಬಿಸಿ ಇದ್ದಾಗ ಹಾಕ್ಬಾರ್ದು. ಈಗ ನೋಡ್ರಿ ಒಗ್ಗರಣೆ ಏನೈತಿ ಸಂಪೂರ್ಣವಾಗಿ ಇದಕ್ಕೆ ಕೊಬ್ಬರಿ ಚಟ್ನಿ ಹಾಕಿರಿ. ಈಗ ಇನ್ನೊಂದ್ರಿ ಹೇಳ್ಬೇಕಂದ್ರೆ ಆರಿದ ಬಳಿಕ ಯಾವಾಗಲೂ ಒಗ್ಗರಣೆ ಹಾಕಬೇಕು, ಬಿಸಿದಾಗ ಹಾಕ್ಲಿಕ್ಕೆ ಹೋಗಬೇಡ್ರಿ. ಈಗ ನೋಡಿ ಸ್ನೇಹಿತರೆ, ಕೊಬ್ಬರಿ ಚಟ್ನಿ ಸಂಪೂರ್ಣವಾಗಿ ತಯಾರಾಗೈತ್ರಿ. ಈಗ ನೋಡ್ರಿ, ಈಗ ಬ್ಯಾಡಿಗೆ ಮೆಣಸಿನಕಾಯಿ ಹಾಕಿವಿ ನೋಡ್ರಿ ಯಾವ ಟೈಪ್ ಕಾಣಿಸ್ತೈತಿ. ಈಗ ಇಡ್ಲಿಗೆ ಕೊಬ್ಬರಿ ಚಟ್ನಿ ಅಂತೂ ತಯಾರಾತ್ರಿ. ಈಗ ಮುಂದೆ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಮುಂದೆ ಏನೈತಿ ಸಾಂಬಾರು ತಯಾರು ಮಾಡ್ಕೊಳ್ಳೋಣ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇಡ್ಲಿ ಜೊತೆ ಯಾವ ರೀತಿ ಸಾಂಬಾರು ಮಾಡ್ತಾರಂತ ನಾನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಸಂಪೂರ್ಣ ವಿಡಿಯೋ ನೋಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅವಶ್ಯಕತೆ ಐತ್ರಿ ನಮ್ಗೆ. ಬನ್ನಿ ಸ್ನೇಹಿತರೆ, ಈಗ ಸಾಂಬಾರು ಯಾವ ರೀತಿ ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತೀನಂತ. ಈಗ ನೋಡ್ರಿ ಸ್ನೇಹಿತರೆ, ಸಾಂಬಾರು ಮಾಡೋ ಸಂಬಂಧ ನಾವು ಆಗಲೇ ಇದನ್ನು ಬೇಳೆ ಕುಕ್ಕರ್ ಕಚ್ಕೊಂಡಿರಲ್ಲ. ಈಗ ನೋಡಿ ಕುಕ್ಕರ್ ಬಿಸ್ತೀನಂತ ನೋಡ್ರಿ ಯಾವ ರೀತಿ ಪೂರ್ತಿ ಬೇದೈತ್ರಿ ಇದು. ಈಗ ನೆಕ್ಸ್ಟ್ ಮುಂದಿನ ಏನೈತ್ರಲ್ಲ, ಇದಕ್ಕೆ ಒಗ್ಗರಣೆ ತಯಾರು ಮಾಡ್ಕೊಳ್ಳೋಣ್ರಿ. ಈಗ ನೋಡಿ ಸ್ನೇಹಿತರೆ, ಪಾತ್ರೆ ಇಟ್ಟಿನಿ ನಾನೀಗ ಒಗ್ಗರಣೆ ತಯಾರು ಮಾಡ್ಕೊಳ್ಳೋ ಸಂಬಂಧ 2ರಿಂದ 3 ಸ್ಪೂನಷ್ಟು ನಾವೀಗ ಅಡುಗೆ ಎಣ್ಣೆ ಹಾಕ್ತೀವಿ ಒಗ್ಗರಣೆಗೆ.
ಎಣ್ಣೆ ಸ್ವಲ್ಪ ಕಾಯಬೇಕ್ರಿ. ಈಗ ಕಾಯೋರು ಸ್ವಲ್ಪ ವೇಟ್ ಮಾಡೋಣಂತ್ರಿ ಸ್ನೇಹಿತರೆ. ಈಗ ನೋಡಿ ಎಣ್ಣೆ ಪೂರ್ತಿ ಸಂಪೂರ್ಣ ಕಾದೈತಿ. ಈಗ ಸಾಸಿವೆ ಹಾಕೋಣಂತ. 1ರಿಂದ 2 ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕಿನಿ. ಈಗ ಜೀರಿಗೆ ಹಾಕ್ತೀವಿ 1 ಸ್ಪೂನ್ ಅಷ್ಟು ಸಾಸಿವೆ ಜೀರಿಗೆ ಹಾಕಿರಿ. ಈಗ ಕರಿಬೇವು ಹಾಕ್ತೀವಿ ನೋಡ್ರಿ. ಕರಿಬೇವು ಅದಕ್ಕೆ ಎಷ್ಟು ಅವಶ್ಯಕತೆ ತಟ್ಟ ಹಾಕೋದ್ರಿ ಕರಿಬೇವು. ಇದು ನೋಡ್ರಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಬೆಳ್ಳುಳ್ಳಿ ಏನೈತಿ ಪೂರ್ತಿ ನಾವು ಇದು ಮಾಡ್ಕೊಂಡಿರಿ, ಕುಟ್ಕೊಂಡಿರಿ ಕಲ್ಲಾಗ. ಈಗ ಪೂರ್ತಿ ತಿರುವಾಡ್ಬೇಕ್ರಿ, ಚೆನ್ನಾಗಿ ಚೆನ್ನಾಗಿ ಸಂಪೂರ್ಣವಾಗಿ ತಿರುವಾಡ್ಬೇಕ್ರಿ. ಹಸಿ ಶುಂಠಿ ಹಾಕ್ತಿರ್ವಿ. ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿದ್ರು. ಈಗ ಉದ್ದಿನ ಬೇಳೆ ಹಾಕ್ತಿರ್ವಿ. ಈಗ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತೀವಿ. ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಹಾಕಿವ್ರಿ. ಈಗ ಹಸಿ ಮೆಣಸಿನಕಾಯಿ ಹಾಕ್ತಾ ಇದೀವಿ. 2ರಿಂದ 3 ಹಸಿಮೆಣಸಿನ್ಕಾಯಿ ಅದಾವ್ರಿ ಇವ, 3-4 ಹಸಿಮೆಣಸಿನ್ಕಾಯಿ. ನಮಗೆ ಖಾರ ಇಟ್ಬೇಕು ಹತ್ರ ನೋಡ್ಕೊಂಡು ಹಾಕೋದ್ರಿ. ಬಿಳಿಯಲ್ಲಿ ಹಾಕ್ತೀವಿ ಸ್ವಲ್ಪ. ಬಿಳಿ ಎಳ್ಳು, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಎಲ್ಲ ಎಣ್ಣೆ ಒಳಗೆ ಹಾಕೊಂಡ್ರಿ. ಈಗ ಇದು ನೋಡ್ರಿ ಹಿಂಗು ಹಿಂಗೆ ಹಾಕ್ತೀವಿ. ಇವೆಲ್ಲ ಪ್ರತಿಯೊಂದು ಅಡುಗೆಗಳು ಹಿಂಗೆ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹಿಂಗೆ ಹಾಕಿ ಮಾಡ್ತೀವಿ ಸ್ನೇಹಿತರೆ. ಈಗ ನೋಡ್ರಿ ಬ್ಯಾಡಿ ಮೆಣಸಿನ್ಕಾಯಿ ಹಾಕ್ತೀವಿ. ಬ್ಯಾಡಿ ಮೆಣಸಿನ್ಕಾಯಿ ಅಂದ್ರೆ ಕೆಂಪು ಮೆಣಸಿನ್ಕಾಯಿ. ಇದು 1ರಿಂದ 2 ಅಥವಾ 3 ಕೆಂಪು ಮೆಣಸಿನ್ಕಾಯಿ ಹಾಕಿರ್ತೀವಿ. ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬರ್ತೈತಿ ಕೆಂಪು ಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ನೇಹಿತರೆ. ಈ ನಮ್ಮ ಉತ್ತರ ಕನ್ನಡ ಭಾಗದಾಗ ಹೆಚ್ಚಾಗಿ ಇವೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಈಗ ಒಟ್ಟು ಏನಂತಾರೆ ಎಲ್ಲ ಪದಾರ್ಥಗಳು ಸಂಪೂರ್ಣವಾಗಿ ಫ್ರೈ ಆಗೈತೆ ಸ್ನೇಹಿತರೆ. ಈಗ ಈ ಒಗ್ಗರಣೆ ಆಲ್ಮೋಸ್ಟ್ ತಯಾರಾಗಿದೆ. ಈಗ ನೋಡಿ ಬೇಳೆ ಏನು ಒಗ್ಗರಣೆ ಇದು ಎಂತ ಬೇಳೆ ಏನು ಕುಕ್ಕರ್ಗೆ ಹಚ್ಕೊಂಡಿಲ್ಲ, ಅದು ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಿಸ್ಬೇಕು. ಬೇಯಿಸಿ ಆ ಒಗ್ಗರಣೆ ತಯಾರು ಮಾಡ್ಕೊಂಡ್ರೆ ಸ್ನೇಹಿತರೆ ಇದಕ್ಕೆ ಹಾಕ್ತೀವಿ ಅತ್ತೀಗ. ನೋಡಿ ಸ್ನೇಹಿತರೆ, ಈ ಒಗ್ಗರಣೆ ಏನೈತಿ ಇದಕ್ಕೆ ಹಾಕ್ತೀರಿ. ಈಗ ನೋಡಿ ಸ್ನೇಹಿತರೆ ಯಾವ ರೀತಿ ಕಾಣಿಸ್ತೈತಿ ಪೂರ್ತಿ ಒಗ್ಗರಣೆ ಒಳಗೆ ಸ್ವಲ್ಪ ನೀರು ಹಾಕ್ತೀವಿ. ಅದನ್ನ ನೀರು ಹಾಕಿ ಚೆನ್ನಾಗಿ, ಯಾಕಂದ್ರೆ ಪಾತ್ರೆ ಉಳಿಬಾರ್ದಂದ್ರೆ ಅದ್ರಾಗ ಸ್ವಲ್ಪ ನೀರು ಹಾಕ್ತೀವಿ ರೀ. ಯಾಕಂದ್ರೆ ಕೆಳಗೆ ಪಾತ್ರೆದಾಗ ಏನೈತಿ ಎಣ್ಣೆ ಮತ್ತು ಸ್ವಲ್ಪ ಒಗ್ಗರಣೆ ಪದಾರ್ಥ ಉಳಿದಿರ್ತಾವಲ್ಲ, ಅದು ವೇಸ್ಟ್ ಆಗ್ಬಾರ್ದನ್ನ ಅದ್ರಾಗ ಎಣ್ಣೆ ಸ್ವಲ್ಪ ನೀರು ಹಾಕಿ ಇದು ಮಾಡ್ಕೊತೀರಿ ಅದನ್ನ. ಈಗ ನೋಡ್ರಿ ಸಂಪೂರ್ಣ ತಿರುವಾಡಕತ್ತೀವಿ. ಈಗ ಸ್ವಲ್ಪ ಈಗ ಬೇಯಬೇಕು, ಸ್ವಲ್ಪ ಅದು ಫ್ರೈ ಆಗಬೇಕು. ಈಗ ನೋಡಿ ಸ್ನೇಹಿತರೆ, ಇದನ್ನ ಮಸಾಲೆ ಖಾರ ಹಾಕ್ತೀವಿ ಅಂತ. ನಮ್ಮ ಉತ್ತರ ಕನ್ನಡ ಭಾಗದಾಗ ಐತಿ ಮೆಣಸಿನ್ಕಾಯಿ ತೊಗೊಂಡು ಚೆನ್ನಾಗಿ ಕುಟ್ಟಿಸಿ ಮನೆಯಲ್ಲಿಯೇ ಮಸಾಲೆ ಹಾಕಿ ಮಸಾಲೆ ಖಾರ ತಯಾರು ಮಾಡ್ಕೊತಾರೆ ಸ್ನೇಹಿತರೆ. ಇದು ನೋಡ್ರಿ ಗರಂ ಮಸಾಲ, ಅಂಗಡಿಯಿಂದ ತೊಗೊಂಬಂದಿನ ಗರಂ ಮಸಾಲ, ಇದಕ್ಕೆ ಸಾಂಬಾರಕ್ಕೆ ಹಾಕಕತ್ತ. ಈಗ ಅರಿಶಿನ ಪುಡಿ 2 ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ತೀವಿ. ನಾ ಈಗ ಒಂದ ಸಾಕತ್ ಒಂದ ಹಾಕಿನಿ. ಈಗ ಬೆಲ್ಲ ಹಾಕ್ತೀವಿ ನೋಡ್ರಿ, ಸ್ವಲ್ಪ ರುಚಿ ಬರಲಿ ಅಂತ ಬೆಲ್ಲ ಹಾಕ್ತೀವಿ ಅದಕ್ಕೆ.
ಇದು ನೋಡ್ರಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಮ್ಗೆ ಎಷ್ಟು ರುಚಿ ಬೇಕು ಅಷ್ಟು ಉಪ್ಪು ಹಾಕೊಳ್ಳೋದ್ರಿ ಅದಕ್ಕೆ. ಈಗ ಚೆನ್ನಾಗಿ ತಿರುಗಾಡ್ಬೇಕ್ರಿ. ಯಾಕೆ ತಿರುಗಾಡ್ಬೇಕಂದ್ರೆ ಈಗೇನು ಮಸಾಲೆ ಖಾರ ಹಾಕಿವಿ, ಮತ್ತು ಬೆಲ್ಲ ಹಾಕಿವಿ, ಉಪ್ಪು ಹಾಕಿವಿರ್ಲ, ಅರಿಶಿನ ಪುಡಿ ಹಾಕಿವಿರ್ಲ, ಇವು ಸಂಪೂರ್ಣ ಅದ್ರಾಗ ಮಿಕ್ಸ್ ಆಗ್ಬೇಕ್ರಿ ಪೂರ್ತಿ. ಅದ್ರ ಸಂಬಂಧ ಚೆನ್ನಾಗಿ ತಿರುಗಾಡಿದ್ರಿ ಇದನ್ನು. ನೋಡ್ರಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡ್ರಿ, ಕೆಂಪಿಗೆ ಹಂಗೆ ಪೂರ್ತಿ ಕಲರ್ ಚೇಂಜ್ ಆಯ್ತು. ಈಗ ನೋಡ್ರಿ ಕೊತ್ತಂಬರಿ ಹಾಕ್ತೀವಿ ಈಗ. ಈಗ ಕೊತ್ತಂಬರಿ ಹಾಕಿದ ಬಳಿಕ ಅದು ಪೂರ್ತಿ ಮಿಕ್ಸ್ ಆಗ್ಬೇಕ್ರಲ್ಲ, ಅದಕ್ಕೆ ಚೆನ್ನಾಗಿ ಪೂರ್ತಿ ಅದನ್ನು ತಿರುಗಾಡಿದ್ರು ಅದನ್ನು. ನೋಡಿ ಸ್ನೇಹಿತರೆ ಯಾವ ರೀತಿ ತಿರುಗಾಡಕತ್ತೀವಿ. ಈಗ ಕುದಿಬೇಕ್ರಿ ಇದು. ಇವಳಕ್ಕೆ ಪೂರ್ತಿ ಕುದ್ದ ಬಳಕ ಏನೈತಿ ಎಲ್ಲ ಪದಾರ್ಥಗಳು ಸಂಪೂರ್ಣ ಇದನ್ನಾಗಿರ್ತಾವ್ರಿ, ಮಿಕ್ಸ್ ಆಗಿ ಪೂರ್ತಿ ಇದನ್ನಾಗಿರ್ತಾವೆ, ಪೂರ್ತಿ ಕುದ್ದಿರ್ತಾವ್ರಿ. ಅವಾಗ ಟೇಸ್ಟ್ ಬರುತ್ತೆ ಬಣ್ಗಂಡ. ಈಗ ಸ್ವಲ್ಪ ಕುದಿಬೇಕ್ರಿ ಇದು. ಸ್ವಲ್ಪ ಕುದಿಯೋವರೆಗೂ ನಾವು ಸ್ವಲ್ಪ ವೇಟ್ ಮಾಡೋಣ್ರಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇನ್ನು ಇಡ್ಲಿ ಮಾಡ್ಕೊಳ್ಳೋದೈತಿ, ಇಡ್ಲಿ ಮಾಡಿ ನಿಮ್ಗೆ ತೋರಿಸ್ತೀನಂತ. ಈಗ ಮೊದಲು ಸಾಂಬಾರು ಮೊದಲು ಮುಗಿಸೋಣ್ರಿ. ಈಗ ನೋಡಿ ಸ್ನೇಹಿತರೆ, ಸಾಂಬಾರು ಏನೈತಿ ಪೂರ್ತಿ ಚೆನ್ನಾಗಿ ಕುದಿತಾ ಇದೆ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಕುದಿಯಾಕತ್ತೈತಿ, ಎಲ್ಲ ಹಾಕಿರ್ಲಿ ಇದ್ರಾಗ. ಈಗ ನೋಡಿ ಚೆನ್ನಾಗಿ ತಿರುಗಾಡಬೇಕು. ನೋಡ್ರಿ ಯಾವ ರೀತಿ ಕುದಿಯಾಕತ್ತೈತಿ. ಈಗ ಆಲ್ಮೋಸ್ಟ್ ಸಂಪೂರ್ಣವಾಗಿ ಸಾಂಬಾರ್ ತಯಾರಾಗೈತ್ರಿ. ಈಗ ನೋಡ್ರಿ ಚಟ್ನಿ ತಯಾರು ಮಾಡ್ಕೊಂಡಿವಿ, ಮತ್ತು ಸಾಂಬಾರು ತಯಾರು ಮಾಡ್ಕೊಂಡಿರಿ. ಈಗ ಉತ್ತರ ಕರ್ನಾಟಕದಾಗ ಯಾವ ರೀತಿ ಸಾಂಬಾರು ಮಾಡ್ತಾರ ನಾನು ನಿಮ್ಗೆ ತೋರ್ಸ್ದಂಗೆ ಆಯ್ತು ರೀ. ಈಗ ವಿಡಿಯೋ ಸ್ಕಿಪ್ ಮಾಡಬೇಡಿ, ಇನ್ನೂ ಮುಗಿದಿಲ್ಲ ವಿಡಿಯೋ ಇನ್ನೂ ಐತ್ರಿ. ಈಗ ಬರ್ರಿ ಇಡ್ಲಿ ಮಾಡ್ಕೊಳ್ಳೋ ಅಂತ.
ಈಗ ನೋಡಿ ಸ್ನೇಹಿತರೆ, ನಿನ್ನ ರಾತ್ರಿ ನಾವು ತಯಾರು ಮಾಡ್ಕೊಂಡಿದ್ವಲ್ಲ ಇಡ್ಲಿದೆಲ್ಲ ಪೂರ್ತಿ ತಯಾರು ಮಾಡ್ಕೊಂಡಿದ್ವಿ. ಈಗ ನೋಡ್ರಿ ಯಾವ ರೀತಿ ಉಬ್ಬು ಬಂದೈತಿ. ಇದು ಏನೈತಿ ಒಂದು ರಾತ್ರಿ ನಾವು ಈ ರೀತಿ ತಯಾರು ಮಾಡ್ಕೊಂಡು ಇಟ್ಕೋಬೇಕ್ರಿ. ಈಗ ನೋಡ್ರಿ ಯಾವ ರೀತಿ ತಿರುಗಾಡ್ತಾ ಇದೀವಿ ನೋಡ್ರಿ. ಈಗ ಪೂರ್ತಿ ಸಂಪೂರ್ಣವಾಗಿ ತಯಾರಾಗೈತ್ರಿ. ಈಗ ಯಾವಾಗಲೂ ನಾವು ಇಡ್ಲಿ ಮಾಡ್ಬೇಕಾದ್ರೆ ಒಂದು ದಿವ್ಸ ಮುಂಚಿತ ನಾವೆಲ್ಲ ತಯಾರು ಮಾಡ್ಕೋಬೇಕ್ರಿ. ಇದು ಉದ್ದಿನ ಬೇಳೆ ಅದು ಹಾಕಿ, ಇಡ್ಲಿ ರವೆ ಹಾಕಿ, ಉದ್ದಿನ ಬೇಳೆ ಹಾಕಿ ನಾವು ಈ ರೀತಿ ತಯಾರು ಮಾಡ್ಕೋಬೇಕ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ ರೀ. ನಮ್ಗೆ ಉಪ್ಪು ಎಷ್ಟು ಬೇಕು ಅಟ್ಟ ಅಟ್ಟ ಹಾಕೊಳ್ಳೋದು ನೋಡಿಕೊಂಡು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಇದು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡ್ರಿ ಈಗ ಒಂದು ಸ್ವಲ್ಪ ನೀರು ಹಾಕಿ, ಯಾಕಂದ್ರೆ ನೀರು ಅದಕ್ಕೆ ಹಾಕೋದು ಸ್ವಲ್ಪ ಅಳಕಾಗ್ಲತ್ತ ಸ್ವಲ್ಪ ಪ್ರಮಾಣ ನೀರು ಹಾಕೈತ್ರಿ ಈಗ ಅದಕ್ಕೆ. ನೋಡ್ರಿ ಚೆನ್ನಾಗಿ ತಿರುಗಾಡ್ಬೇಕ್ರಿ. ಯಾಕೆ ಈಗ ನೀರು ಹಾಕಿ ಉಪ್ಪು ಹಾಕಿವ್ರಲ್ಲ, ಅದ್ರಾಗ ಮಿಕ್ಸ್ ಆಗ್ಬೇಕ್ರಿ ಚೆನ್ನಾಗಿ ಪೂರ್ತಿ. ನೋಡ್ರಿ ಯಾವ ರೀತಿ ಪೂರ ಮೆತ್ತಗಾಗೈತಿ, ಯಾವ ರೀತಿ ಬಂದೈತಿ. ಯಾವಾಗಲೂ ಸ್ನೇಹಿತರೆ ಇದನ್ನ ಯಾವಾಗಲೂ ಸ್ವಲ್ಪ ನೆನ್ಪಿಟ್ಕೋರಿ. ಇಡ್ಲಿ ಮಾಡುವಾಗ ಮುಂಚಿತವಾಗಿ ಉದ್ದಿನಬೇಳೆ ಪೂರ್ತಿ ಸಂಪೂರ್ಣವಾಗಿ ನೀರಲ್ಲಿ ಪೂರ್ತಿ ನೆನೆಸಿ ಈ ರೀತಿ ಮಿಕ್ಸರ್ ಕಚ್ಕೊಂಡು ಈ ರೀತಿ ತಯಾರು ಮಾಡ್ಕೋಬೇಕು ಒಂದು ದಿವಸ ಮುಂಚಿತವಾಗಿ. ಅವಾಗ ಇಡ್ಲಿ ತುಂಬ ಚೆನ್ನಾಗಿ ಬರ್ತದೆ ಸ್ನೇಹಿತರೆ.
ಈಗ ನೋಡ್ರಿ ಸ್ನೇಹಿತರೆ, ಇಡ್ಲಿ ಪಾತ್ರೆ ಒಳಗೆ ಒಂದು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಹೆಸರು ಬರಕ್ಕೆ ಬಿಟ್ಟಿರಿ. ಈಗ ಅಲ್ಲಿವರೆಗೆ ಏನೈತಿ ನಾವು ಇಡ್ಲಿ ಪಾತ್ರೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳೋಣ ನಂತರ.
ಈಗ ನೋಡಿ ಸ್ನೇಹಿತರೆ, ಇದರ ಎಣ್ಣೆ ಹಾಕೊಂಡು ಅಡುಗೆ ಎಣ್ಣೆ ಇದಕ್ಕೆ ಪಾತ್ರೆಗಳನ್ನ ಚೆನ್ನಾಗಿ ಈ ಥರದ ಬ್ರಷ್ದಿಂದ ಎಣ್ಣೆ ಹಚ್ಕೋಬೇಕು. ಈ ಪಾತ್ರೆಗೆ ಎಣ್ಣೆ ಯಾಕೆ ಹಚ್ಕೋತಾರ ಸ್ನೇಹಿತರೆ? ಯಾಕಂದ್ರೆ ಈಗ ಇಡ್ಲಿ ಹಿಟ್ಟು ಹಾಕ್ತೀವಿ ಮ್ಯಾಗಡೆ, ಅದನ್ನು ಅದು ಬೇಯ್ದ ಬಳಿಕ ಕೆಳಗಡೆ ಹತ್ಕೋಬಾರತ್ತ ಎಣ್ಣೆ ಹಚ್ಕೋತೀವಿ ಅದಕ್ಕೆ.
ಈಗ ನೋಡ್ರಿ, ಎಣ್ಣೆ ಹಚ್ಕೊಂಡಿನೈತಿ. ಇದೇ ರೀತಿ ಇದೇ ಮೆಟೀರಿಯಲ್ ಒಳಗೆ ಎಲ್ಲ ಪಾತ್ರೆಗಳಿಗೆ ಎಣ್ಣೆ ಹಚ್ಕೋತೀನಿ. ಈಗ ನಮ್ಮ ಇಡ್ಲಿ ಒಳಗೆ ಇಡ್ಲಿ ಸೆಟ್ ಒಳಗೆ ಐತಿ 4 ಪಾತ್ರೆ ಬರ್ತಾವ್ರಿ. 4 ಪಾತ್ರೆಗೆ ಸಂಪೂರ್ಣವಾಗಿ ನಾ ಎಣ್ಣೆ ಹಚ್ಕೋತೀನಿ ಅಂತ. ಈಗ ನೋಡಿ ಸ್ನೇಹಿತರೆ, ನಾನೀಗ ಇಡ್ಲಿ ಪಾತ್ರೆ ಸಂಪೂರ್ಣವಾಗಿ ಎಲ್ಲಕ್ಕೂ ಎಣ್ಣೆ ಹಚ್ಕೊಂಡಿನಿ. ಈಗ ನೋಡ್ರಿ, ಇಡ್ಲಿ ಪಾತ್ರೆ ಒಳಗೆ ಏನೈತಿ ಆ ಇಡ್ಲಿ ಇವ್ರ ಥರ ಸೆಟ್ಗಳು, ಅದ್ರಾಗ ಈ ರೀತಿ ಇಡ್ಲಿ ಹಿಟ್ಟು ಹಾಕ್ತಾ ಹೋಗ್ಬೇಕು. ಎಲ್ಲ ಕಡೆ ಚೆನ್ನಾಗಿ ಹಾಕ್ಬೇಕು ಸ್ನೇಹಿತರೆ. ಇದೇನೈತಿ ಸ್ವಲ್ಪ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಹಾಕ್ಬೇಕು ರೀ, ಪೂರ್ತಿ ತುಂಬಿಸ್ಬಾರ್ದು ರೀ. ಯಾಕೆ ತುಂಬಿಸ್ಬಾರ್ದು ಅಂದ್ರೆ ರೀ, ಇದು ಕುದಿಯಾನ ಏನೈತಿ ಪೂರ್ತಿ ಇದನ್ನ ಏನೈತಿ ಇಡ್ಲಿಗಳು ಉಬ್ಬು ಬರ್ತಾವೆ ರೀ. ಆ ಉಬ್ಬು ಬರೋ ಸಂಬಂಧ ಅದಕ್ಕೆ ಜಾಗ ಬೇಕ್ರಲ್ಲ, ಅದ್ರ ಸಂಬಂಧ ಕಡಿಮೆನೇ ಹಾಕೋದ್ರಿ. ಈಗ ಐತಿ ಪಾಪ, ಈಗ ಪಾತ್ರೆ ಸೆಟ್ ಒಳಗೆ ಸ್ವಲ್ಪ ಜಾಗ ಇತ್ತಂದ್ರೆ ಅದನ್ನು ಪೂರ್ತಿ ತುಂಬಿಸ್ಬೇಕಂತ ಇದು ಮಾಡಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ತುಂಬಿಸಿದ್ವಿ ಅಂದ್ರೆ ಉಬ್ಬು ಬರೋಣೈತಿ, ಉಕ್ಕಿ ಹೊರಗೆ ಬಂದ್ಬಿಡ್ತಾವೆ. ಇದರಿಂದ ಏನೈತಿ ಸ್ವಲ್ಪ ಇಡ್ಲಿ ಆಕಾರ ಸ್ವಲ್ಪ ಕೆಡುವಂಗೆ ಅನಿಸ್ತೈತೆ ರೀ, ಮತ್ತು ಕೆಡ್ತೈತೆ ರೀ. ಅದಕ್ಕೆ ಪಾತ್ರೆ ಒಳಗೆ ಯಾವಾಗಲೂ ಒಂದು ಸ್ವಲ್ಪ ಇಡ್ಲಿ ಹಿಟ್ಟೇನೈತಿ ಒಂದು ಸ್ವಲ್ಪ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಹಾಕ್ಬೇಕು ರೀ. ಈಗ ನೋಡ್ರಿ, ನಮ್ಮಲ್ಲಿ ಪೂರ್ತಿ 4 ಸೆಟ್ ಅದಾವೆ ಇಡ್ಲಿ ಒಳಗೆ. ಅವಕ್ಕೆ ಒಟ್ಟಕ್ಕೂ 4 ಸೆಟ್ಟಿಗೆ ಇಡ್ಲಿನ ಹಾಕೊಂಡಿನಿ. ಈಗ ಇಡ್ಲಿ ಹಿಟ್ಟು ನೋಡ್ರಿ, ಎಲ್ಲದಕ್ಕೂ ಕಡಿಮೆ ಹಾಕಿವ್ರಿ. ನೋಡ್ರಿ ಯಾವ ರೀತಿ ಕಡಿಮೆ ಹಾಕೊಡ್ರಿ. ಆ ಕಾಣೆ ಒಳಗೇನೈತಿ ಪೂರ್ತಿ ನಾವು ತುಂಬಿಸಿಲ್ಲ, ಅದು ಪೂರ್ತಿ ಕಡಿಮೆ ಹಾಕೊಡ್ರಿ. ಅದೇ ಟೈಪ್ ಹಾಕೊಂಡು ಒಂದರ ಮೇಲೆ ಒಂದು ಇಡ್ಬೇಕ್ರಿ ಅದನ್ನು. ನೋಡ್ರಿ ಈಗ ನೋಡ್ರಿ, ಇಡ್ಲಿ ಪಾತ್ರೆ ಒಳಗೆ ಆಗಲೇ ಸ್ವಲ್ಪ ನೀರು ಹಾಕಿದ್ರಲ್ಲ, ಈಗ ನೋಡ್ರಿ ಸಂಪೂರ್ಣವಾಗಿ ನೀರು ಪೂರ್ತಿ ಕುದಿಯಾಕತ್ತೈತ್ರಿ. ಈಗ ನೋಡ್ರಿ, ಇಡ್ಲಿ ಸೆಟ್ ಒಳಗೆ ನಾವು ಇಡ್ಲಿ ಹಿಟ್ಟು ಹಾಕೊಂಡಿದ್ರಲ್ಲ, ಇದನ್ನ ಆ ಪಾತ್ರೆ ಒಳಗೆ ಇಳಿಸೋದ್ರಿ. ಈಗ ಇಳಿಸಿ ಏನೈತಿ ಹವಾ ಹೊರಗಡೆ ಏರ್ ಹೋಗಬಾರ್ದಂಗೆ ಸಂಪೂರ್ಣ ಪ್ಯಾಕ್ ಮಾಡ್ಕೊಂಡು ಇಡುದ್ರಿ. ಅದನ್ನು ಸಂಪೂರ್ಣ ಪ್ಯಾಕ್ ಮಾಡ್ಕೊಂಡು ಇದು ಒಂದು ಮಿನಿಮಮ್ ಅಂದ್ರೆ ಕಡಿಮೆ ಅಂದ್ರೂ ಒಂದು 10 ನಿಮಿಷ ಇಡ್ಲಿ ಪೂರ್ತಿ ಸಂಪೂರ್ಣ ಬೇಯಬೇಕ್ರಿ.
ಈಗ ಸ್ನೇಹಿತರೆ, ನಾನೀಗ ಒಂದು 10 ನಿಮಿಷ ಇಟ್ಟಿನಿ. ಈಗ 10 ನಿಮಿಷ ಆಗೈತ್ರಿ. ಈಗ ಯಂತ್ರ ಬರ್ಸಿನ ಆರ್ಸಿನಿ. ನೋಡ್ರಿ ಯಾವ ರೀತಿ ಇಡ್ಲಿ ತಯಾರಾಗಿದೆ ನೋಡ್ರಿ. ಉಬ್ಬು ಬಂದೈತ್ರಲ್ಲ, ನಾವು ಪಾತ್ರೆ ಒಳಗೆ ಆ ಕಾಣೆ ಒಳಗೆ ಸ್ವಲ್ಪ ಕಡಿಮೆ ಹಾಕಿದ್ವಿ. ಈಗ ನೋಡ್ರಿ ಯಾವ ರೀತಿ ಉಬ್ಬು ಬಂದೈತಿ. ಈಗ ಇದೇನೈತ್ರಲ್ಲ ಒಂದು 5 ನಿಮಿಷ ಆರಾಕ್ ಬಿಡ್ಬೇಕ್ರಿ. ಯಾಕಂದ್ರೆ ಯಾಕೆ ಆರಾಕ್ ಬಿಡೋದಂದ್ರೆ ಬಿಸಿ ಇದ್ದಾಗ ಸರಿಯಾಗಿ ಎದ್ದು ಬರೋದಿಲ್ರಿ, ಸ್ವಲ್ಪ ಅರ್ದು ಅಂದ್ರೆ ಎದ್ದು ಬರ್ತಾವ್ರಿ. ಒಂದು 5 ನಿಮಿಷ ಬಿಡೋಣ್ರಿ ಸ್ನೇಹಿತರೆ.
ಈಗ ನೋಡಿ ಸ್ನೇಹಿತರೆ, 5 ನಿಮಿಷ ಆರಾಕ್ ಬಿಟ್ಟಿವಿ. ನೋಡ್ರಿ ಯಾವ ರೀತಿ ಆಗೈತಿ. ಈಗ ಒಂದೊಂದೊಂದೊಂದು ನಂತರ ಅದು ಪೂರ್ತಿ ತೆಗೆದು ಇಲ್ಲಿಗೆ ಅಂತ ಪಾತ್ರೆ ಒಳಗೆ ಹಾಕೊಂಡ್ರಿ. ಈಗ ನೋಡ್ರಿ, ಈಗ ಸಂಪೂರ್ಣ ಆಗೈತಿ. ಈಗ ನೀವು ಭಾಳ ಅರ್ಜೆಂಟ್ ಇದ್ರೆ ಸ್ನೇಹಿತರೆ, 5 ನಿಮಿಷ ಆರಕ್ಕೆ ಇಡುವಷ್ಟು ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡಬೇಕು, ಮ್ಯಾಗಡೆ ಸ್ವಲ್ಪ ನೀರು ಹೊಡೆದು ಅದನ್ನು ಎಂತರ ತಕ್ಕೋಬೋದು ಸ್ನೇಹಿತರೆ. ಈಗ ನೋಡ್ರಿ, ಬಡ್ಡೆಗೆ ಎಣ್ಣೆ ಹಚ್ಚಿದ್ರಿಂದ ಇಡ್ಲಿಗಳು ಹತ್ಕೊಂಡಿಲ್ಲ ಕೆಳಗಡೆ. ಈಗ ನೋಡ್ರಿ ಯಾವ ರೀತಿ ತೆಗ್ಯಾಕತ್ತೀವಿ ನೋಡ್ರಿ, ಎಷ್ಟು ಅವಸರವಾಗಿ ಸ್ಪೀಡಾಗಿ ಬರ್ತಾವೆ. ಮತ್ತು ಸೇಫ್ ಏನೈತಿ ಆ ಥರದ ಆಕಾರ ಏನೈತಿ ಕೆಡಂಗಿಲ್ಲ ರೀ. ನೋಡ್ರಿ, ಈ ರೀತಿ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಜೋಡಿಸ್ಕೊತಬೇಕ್ರಿ. ಈಗ ಅದೇ ರೀತಿ ನಾನು ಇಡ್ಲಿಗಳನ್ನು ಪೂರ್ತಿ ಸಂಪೂರ್ಣ ಪಾತ್ರೆ ಒಳಗಿಂದ ತಕ್ಕೋತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಡ್ಲಿ ಪೂರ್ತಿ ಸಂಪೂರ್ಣ ತಯಾರೈತಿ ನೋಡ್ರಿ. ಮಲ್ಲಿಗೆ ಮಲ್ಲಿಗೆ ಅಂತ ಇಡ್ಲಿ ನೋಡ್ರಿ, ಘಮ ಘಮ ವಾಸನೆ ಬರತ್ತಿ ಇಡ್ಲಿದು, ವಾ ವಾ ಅನ್ಬೇಕು, ಆ ರೀತಿ ವಾಸನೆ ಬರತ್ತಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಮೆತ್ತಗಾಗೈತಿ ಪೂರ್ತಿ ಇಡ್ಲಿ, ಹೂವಿನಂತೆ ಮಲ್ಲಿಗೆ ಹೂವು ಇರ್ತೈತಲ್ಲ ಆ ರೀತಿ ಪೂರ್ತಿ ಇಡ್ಲಿ ಮೆತ್ತಗಾಗೈತಿ ರೀ. ನೋಡ್ರಿ ಯಾವ ರೀತಿ ಆಗೈತಿ. ಇದ್ರ ಜೊತೆ ಏನೈತಿ ಸಾಂಬಾರ ನೋಡ್ರಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಅದನ್ನ ಹಚ್ಕೊಂಡು ತಿಂದ್ರೆ ಏನಂತೀರಿ ಟೇಸ್ಟ್, ವಾವ್ ವಾವ್ ಅನ್ಬೇಕು. 4 ಇಡ್ಲಿ ತಿನ್ನೋರು 10 ಇಡ್ಲಿ ತಿಂತಾರ್ರಿ, ಆ ರೀತಿ ಆಗೈತ್ರಿ. ಇದು ನೋಡ್ರಿ ಚಟ್ನಿ, ಕೊಬ್ಬರಿ ಚಟ್ನಿ ನೋಡ್ರಿ, ಸಂಪೂರ್ಣ ತಯಾರಾಗೈತ್ರಿ. ಕೊಬ್ಬರಿ ಚಟ್ನಿ, ಸಾಂಬಾರು, ಮಲ್ಲಿಗೆ ಹೂವಿನಂಥ ಇಡ್ಲಿ. ಇದು ಹೋಟೆಲ್ ಸ್ಟೈಲ್ನಾಗ ಯಾವ ರೀತಿ ಮಾಡ್ತಾರೆ ಆ ರೀತಿ ನಿಮ್ಗೆ ಈ ವಿಡಿಯೋದಾಗ ನಾನು ನಿಮಗೆ ತೋರ್ಸೀನಿ ರೀ ಸ್ನೇಹಿತರೆ. ಇದು ಇಡ್ಲಿ ಚಟ್ನಿ ಸಾಂಬಾರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ನಾನು ಏನೂ ಬಯಸಂಗಿಲ್ಲ ರೀ ನಿಮ್ಮಿಂದ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು, ಮತ್ತು ಹೊಸದಾಗಿ ನೀವು ಯಾರಾದ್ರೂ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಮ್ಮ ಅಡುಗೆ ಮಾಡೋ ವಿಡಿಯೋಗಳು ನಿಮಗೆ ತಕ್ಷಣ ಸಿಗಬೇಕಂದ್ರೆ ನಾವು ಹಾಕಿದ ಬಳಿಕ ಪಕ್ಕದಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿರಿ ಸ್ನೇಹಿತರೆ. ಮತ್ತೊಂದು ಅಡುಗೆಯೊಂದಿಗೆ, ಮತ್ತೊಂದು ಸವಿರುಚಿಯೊಂದಿಗೆ ಮತ್ತೆ ನಾವು ಬರ್ತೀವಂತ. ಧನ್ಯವಾದಗಳು ಸ್ನೇಹಿತರೆ.